ಮುಖ್ಯವಾಗಿ ಭಾರತದಲ್ಲಿ ಹೋಲಿಸ್ಕೊಂಡ್ರೆ ಗರ್ಭಕೋಶದ ಕ್ಯಾನ್ಸರ್ಗಿಂತ ಹೆಚ್ಚಾಗಿ ಸ್ತನ cancer ಕಂಡು ಬರ್ತಾ ಇದೆ.
ಭಾರತದಲ್ಲಿ ನಂಬರ್ 1 cancer ಇರೋದೇ breast cancer. ಅದಾದಮೇಲೆ ನೆಕ್ಸ್ಟ್ ಗರ್ಭಕೋಶದ ಕಂಠದ cancer.
ಅಂತಂದ್ರೆ ಸರ್ಟೈನ್ ಏಜ್ ಅಂತ ಏನಾದರೂ ಇದಕ್ಕಿದೆಯಾ, ಅಥವಾ ಯಾರಲ್ಲಿ ಹೆಚ್ಚಾಗಿ, ಯಾವ ಏಜ್ ಗ್ರೂಪ್ ಅವರಿಗೆ ಹೆಚ್ಚಾಗಿ ಕಂಡು ಬರ್ತಾ ಇದೆ?
ಫ್ಯಾಮಿಲಿ ಹಿಸ್ಟ್ರಿ cancer ಇದ್ದರೆ, ಗರ್ಭಕೋಶದ ಕ್ಯಾನ್ಸರು, GIT cancer ಅವೆಲ್ಲ ರಿಲೇಟೆಡ್ ಇರುತ್ತೆ, ಜೀನ್ ರಿಲೇಟೆಡ್. ಸೊ ಆ ಥರ ಇದ್ದರೆ ಅರ್ಲಿಗೆ ಬಂದುಬಿಡುತ್ತೆ.
ನಮಸ್ತೆ ವೀಕ್ಷಕರೇ, ಭಾರತದಲ್ಲಿ ಹೆಚ್ಚಿನ ಹೆಣ್ಣು ಮಕ್ಕಳಲ್ಲಿ ಸ್ತನ cancer ಕಂಡು ಬರ್ತಾ ಇದೆ. ಅಂತಂದ್ರೆ ಭಾರತೀಯ ಮಹಿಳೆಯರಲ್ಲಿ ಗರ್ಭಕೋಶದ ಕ್ಯಾನ್ಸರ್ಗೆ ಹೋಲಿಸಿಕೊಂಡ್ರೆ ಹೆಚ್ಚಾಗಿ ಸ್ತನ cancer ಕಾಣಿಸ್ಕೊಳ್ತಾ ಇದೆ. ಏನಿದು ಸ್ತನ cancer ಅಂತಂದ್ರೆ, ಸ್ತನ ಕ್ಯಾನ್ಸರ್ಗೆ ಕಾರಣ ಏನಿರ್ಬೋದು ಮತ್ತು ಸ್ತನ cancer ಬರದೇ ಇರುವ ರೀತಿಯಲ್ಲಿ ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಬೋದು, ಇದನ್ನೆಲ್ಲ ಮಾತಾಡಲಿಕ್ಕೆ ನಮ್ಮ ಜೊತೆ ಇವತ್ತು Dr Sharadhini ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ಮೇಡಮ್ ನಮಸ್ತೆ. ಮುಖ್ಯವಾಗಿ ಭಾರತದಲ್ಲಿ ಹೋಲಿಸ್ಕೊಂಡ್ರೆ ಗರ್ಭಕೋಶದ ಕ್ಯಾನ್ಸರ್ಗಿಂತ ಹೆಚ್ಚಾಗಿ ಸ್ತನ cancer ಕಂಡು ಬರ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಏನಿರ್ಬೋದು?
ಭಾರತದಲ್ಲಿ ನಂಬರ್ 1 cancer ಇರೋದೇ breast cancer. ಅದಾದಮೇಲೆ ನೆಕ್ಸ್ಟ್ ಗರ್ಭಕೋಶದ ಕಂಠದ cancer. ಸೊ breast cancer ಅಂತಂದರೆ ಮೇನ್ ರೀಸನ್ ಏನು ಅಂತಂದರೆ, ಇವಾಗ ಇತ್ತೀಚೆಗೆ ನೋಡ್ತಾ ಇರೋದು ಅಂದರೆ ಲೇಟ್ ಮ್ಯಾರೇಜಸ್ ಆಗಿ ಮಗು ಲೇಟ್, ಆಫ್ಟರ್ 30 ಇಯರ್ಸ್ ಮಗು ಮಾಡಿಕೊಂಡ್ರೆ ಅವಾಗ ಓಕೆ. Then breast feeding ಮಾಡಿದ್ರೆ, breast ಫೀಡಿಂಗ್ ಮಾಡಿದಷ್ಟು protection at least minimum 1 year ಅಂತ ಹೇಳ್ತೀವಿ. ಸೊ breast ಫೀಡಿಂಗ್ ಕಮ್ಮಿ ಮಾಡೋದ್ರಿಂದ, breast feeding is actually protection for breast cancer. So ಅದನ್ನು ಸ್ವಲ್ಪ ಕಡಿಮೆ ಆಗಿದೆ ಮುಂಚೆ ಕಂಪೇರ್ ಮಾಡಿದ್ರೆ. ಮತ್ತು ಅಲ್ಲಿನೂ ಒಬಿಸಿಟಿ, ಅದು related to hormone mainly obesity, ಮಕ್ಕಳು ಕಮ್ಮಿ ಮಾಡ್ಕೊಳ್ಳೋದು ಹೇಳ್ದಂಗೆ, ಫ್ಯಾಮಿಲಿ ಹಿಸ್ಟ್ರಿನೂ ಇರ್ಬೋದು. ಸೊ ಈ ಥರ ದೀಸ್ ಇವೇ ಮೇನ್ ರೀಸನ್ಸು.
ಮುಖ್ಯವಾಗಿ ನೀವು ಈಗಲೇ ಹೇಳಿದ್ರಿ, ಏನು breast ಫೀಡಿಂಗ್ ಮಾಡಿಲ್ಲ ಅಂತಂದರೆ ಈ ಥರ ಸಮಸ್ಯೆ ಆಗುತ್ತೆ ಅಂತ. ಮಗುವಿಗೆ ಹಾಲು ಉಣಿಸದೆ ಇದ್ದಾಗ ಇಂಥ ಸಮಸ್ಯೆ ಕಂಡು ಬರುತ್ತೆ ಅಂತಂದರೆ ಮಿನಿಮಮ್ ಎಷ್ಟು ಸಮಯ ಹಾಲು ಉಣಿಸ್ಲೇಬೇಕು? ಯಾಕಂತಂದರೆ ಎಷ್ಟೋ ಜನ ಹೀರೋಯಿನ್ಸ್ಗಳಿರ್ಬೋದು ಅಥವಾ ಸೆಲೆಬ್ರಿಟೀಸ್ಗಳಿರ್ಬೋದು, ಅವರು ಮಗುವಿಗೆ ಹಾಲು ಉಣಿಸುವಂಥದ್ದು ಮಾಡೋದಿಲ್ಲ. ಬಟ್ ಹೋಲಿಸ್ಕೊಂಡ್ರೆ ಸೆಲೆಬ್ರಿಟೀಸ್ಗಳಿಗಿಂತ ಕಾಮನ್ ಮ್ಯಾನ್ಸ್ಗಳಲ್ಲಿ ಹೆಚ್ಚಾಗಿ breast cancer ಕಾಣಿಸ್ಕೊಳ್ಳುತ್ತೆ. ಏನಿದು ಅಂದರೆ ಹೇಗೆ, ಯಾವ ರೀತಿಯಾಗಿ?
ಸ್ಟ್ಯಾಟಿಸ್ಟಿಕ್ಸ್ ಅದೇನು ಆ್ಯಕ್ಚುಲಿ ಆ ಥರ ಹೇಳಕ್ಕೆ ಬರಲ್ಲ. ಬಟ್ ಆಗುತ್ತೆ ಅನ್ನೋದಕ್ಕಿಂತಲೂ ಪ್ರೊಟೆಕ್ಷನ್, breast ಫೀಡಿಂಗ್ ಮಾಡಿದ್ರೆ ಪ್ರೊಟೆಕ್ಷನ್ ಅಗೇನ್ಸ್ಟ್ breast cancer ಅಂತ ಹೇಳ್ಬೋದು.
ಕಡಿಮೆ ಆಗುತ್ತೆ. ಓಕೆ. ಇನ್ನು ಭಾರತದಲ್ಲಿ ಹೋಲಿಸ್ಕೊಂಡ್ರೆ ಒಬೆಸಿಟಿ ಸಂಖ್ಯೆ ಭಾರತದಲ್ಲಿ ಹೆಚ್ಚಾಗಿದೆ. ಅದರಲ್ಲೂ ಹೆಚ್ಚಾಗಿ ಭಾರತದ ಮಹಿಳೆಯರಲ್ಲಿ ಒಬೆಸಿಟಿ ಪ್ರಮಾಣ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಈ ರೀತಿಯಾಗಿ ಒಬೆಸಿಟಿ ಇದ್ದವ್ರು ಎಲ್ರಿಗೂ ಕೂಡ ಸ್ತನ cancer ಬರ್ಲಿಕ್ಕೆ ಅಂದರೆ ಬರೋ ಸಾಧ್ಯತೆ ಇದೆಯಾ, ಅಥವಾ ಸ್ತನ cancer ಬರದೇ ಇರೋ ರೀತಿ ಯಾವ ರೀತಿಯಾಗಿ ನಾವು ನೋಡ್ಕೋಬಹುದು ಇದನ್ನ?
ರಿಸ್ಕ್ ತುಂಬ ಆಗುತ್ತೆ ಒಬಿಸಿಟಿಯಿಂದ breast cancer ಬರೋದು. ಸೊ ಹೇಗೆ ಪ್ರಿವೆಂಟ್ ಮಾಡಬೇಕು ಅಂತಂದರೆ ಸ್ಕ್ರೀನಿಂಗ್ ಮಾಡಬೇಕು. cancer ಬರೋಕ್ಕಿಂತಲೂ ಮುಂಚೆ ನಾರ್ಮಲ್ ಇರೋ ಥರ ಪೇಷಂಟ್ಗೆ ಸ್ಕ್ರೀನಿಂಗ್ ಅಂತಂದರೆ ಸೆಲ್ಫ್ breast ಎಕ್ಸಾಮಿನೇಷನ್ ಮಾಡ್ಕೊಳ್ಬೋದು ತಮ್ಮ ಮನೆಯಲ್ಲಿ, ಅಥವಾ ಗೈನಕೊಲಾಜಿಸ್ಟ್ ಅಥವಾ ಲೇಡಿ ಡಾಕ್ಟರ್ ಹತ್ರ ಹೋದರೆ ಅವ್ರು ಹೇಳ್ತಾರೆ, ಅವರು ಎಕ್ಸಾಮಿನೇಷನ್ ಮಾಡ್ತಾರೆ, ಪ್ಲಸ್ ಅವರು ಹೇಳ್ಕೊಡ್ತಾರೆ ಹೇಗೆ ಮಾಡ್ಕೋಬೋದು ಅಂತ. ಅದೊಂದು. ಆಮೇಲೆ 40 ಇಯರ್ಸ್ 50 ಇಯರ್ಸ್ ಆದಮೇಲೆ ಐಡಿಯಲ್, ಅಥವಾ 40 ಇಯರ್ಸ್ ಆದಮೇಲೆ ಮ್ಯಾಮೋಗ್ರಫಿ ಅಂತ ಇರುತ್ತೆ ಸ್ಕ್ರೀನಿಂಗ್, ಅದನ್ನು ಮಾಡ್ಕೊಳ್ಬೋದು.
ಸ್ತನ cancer ಯಾರಲ್ಲಿ ಹೆಚ್ಚಾಗಿ, ಯಾವ ಏಜ್ ಅವರಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ ಅಂತಂದರೆ ಸರ್ಟೈನ್ ಏಜ್ ಅಂತ ಏನಾದರೂ ಇದಕ್ಕಿದೆಯಾ, ಅಥವಾ ಯಾರಲ್ಲಿ ಹೆಚ್ಚಾಗಿ, ಯಾವ ಏಜ್ ಗ್ರೂಪ್ ಅವರಿಗೆ ಹೆಚ್ಚಾಗಿ ಕಂಡು ಬರ್ತಾ ಇದೆ?
ಐಡಿಯಲ್ ಇದು ಏನಂತಂದರೆ ಇದು more the age, higher age, ವಯಸ್ಸಾದಂಗೆ ಕ್ಯಾನ್ಸರ್ಗಳು ಬರೋ ಚಾನ್ಸಸ್ ಜಾಸ್ತಿ. ಬಟ್ ಹೇಳಲಿಕ್ಕೆ ಬರಲ್ಲ, even earlier age risk factors ಇದ್ದರೆ, ಮೇನ್ಲಿ ಫ್ಯಾಮಿಲಿ ಹಿಸ್ಟ್ರಿ cancer ಇದ್ದರೆ, ಗರ್ಭಕೋಶದ cancer, GIT cancer ಅವೆಲ್ಲ ರಿಲೇಟೆಡ್ ಇರುತ್ತೆ, ಜೀನ್ ರಿಲೇಟೆಡ್. ಸೊ ಆ ಥರ ಇದ್ದರೆ ಅರ್ಲಿಗೆ ಬಂದುಬಿಡುತ್ತೆ. ಅಂಥವ್ರಿಗೆ ಅರ್ಲಿ ಸ್ಕ್ರೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ.
ಇನ್ನು ಗರ್ಭಕೋಶ ಕ್ಯಾನ್ಸರ್ಗೆ ಮತ್ತು ಸ್ತನ ಕ್ಯಾನ್ಸರ್ಗೆ ಏನಾದರೂ ಕನೆಕ್ಷನ್ ಏನಾದರೂ ಇದೆಯಾ ಮೇಡಮ್, ಸಂಬಂಧ ಇದೆಯಾ? ಅಂತಂದರೆ ಗರ್ಭಕೋಶ cancer ಬಂದವರಿಗೆ ಸ್ತನ cancer ಬರಲೇಬೇಕು, ಅಥವಾ ಸ್ತನ cancer ಬಂದವರಿಗೆ ಗರ್ಭಕೋಶದ cancer ಆಗುತ್ತೆ, ಈ ರೀತಿಯಾಗಿ ಏನಾದರೂ ಕನೆಕ್ಷನ್ಸ್ ಇದೆಯಾ?
ಈಗ breast cancer there is ಒಂದು ಸಿಂಡ್ರೋಮ್ ಥರ ಇದೆ, ಒಂದು ಜೀನ್ ರಿಲೇಟೆಡ್ ಇದೆ. ಎಲ್ಲಿ breast cancer, ಅಂಡಾಶಯ ಓವೇರಿಯನ್ cancer, ಎಂಡೋಮೆಟ್ರಿಯಲ್ cancer ಇವೆಲ್ಲ ರಿಲೇಟೆಡ್ ಇರುತ್ತೆ. ಒಬ್ಬರಿಗೆ ತಾಯಂದ್ರಲ್ಲಿ ಎಂಡೋಮೆಟ್ರಿಯಲ್ cancer ಬಂದಿರ್ಬೋದು, ಮಗಳಿಗೆ breast cancer ಬರ್ಬೋದು, ಆ ಥರ. ಅದು ಹಾರ್ಮೋನ್ ಅದು ಜೀನ್ ರಿಲೇಟೆಡ್, ಅದು ಆ ಥರ ಬರ್ಬೋದು, ಫ್ಯಾಮಿಲಿಯಲ್ಲಿ ಇರುತ್ತೆ. ಅಥವಾ breast ಕ್ಯಾನ್ಸರೇ ಇದ್ದವ್ರಿಗೆ ಅಂಡಾಶಯ ಟ್ಯೂಮರ್, ಸೆಕೆಂಡ್ರಿ ಟ್ಯೂಮರ್ ಅಂದರೆ ಅಲ್ಲಿಂದ ಇಲ್ಲಿ ಬಿದ್ದು ಸೆಕೆಂಡ್ರಿ ಟ್ಯೂಮರ್ಸು ಬರ್ತವೆ, ಕ್ರೂಕೆನ್ಬರ್ಗ್ ಟ್ಯೂಮರ್ ಅಂತೀವಿ. ಸೊ ಈ ಥರ ರಿಲೇಟೆಡ್ ಇರುತ್ತೆ.
ಇನ್ನು ಹೆಣ್ಮಕ್ಳು ಹಾಕುವಂತಹ ಬಟ್ಟೆಗಳಿಂದ ಏನಾದರೂ ಸ್ತನ cancer ಬರ್ಲಿಕ್ಕೆ ಸಾಧ್ಯನಾ? ಅಂತಂದರೆ ಕೆಲವೊಬ್ಬರು ಒಂದಿಷ್ಟು ಟೈಟ್ ಬಟ್ಟೆಗಳನ್ನು ಹಾಕ್ತಾರೆ, ಇನ್ನು ಕೆಲವೊಬ್ಬರು ರಾತ್ರಿ ಹೊತ್ತು ಟೈಟ್ ಬಟ್ಟೆಗಳನ್ನು ಹಾಕಿ ಮಲಗೋದಿರ್ಬೋದು. ಈ ರೀತಿಯಾದ ಏನಾದರೂ ಬಟ್ಟೆ ಹಾಕುವ, ಅಂದರೆ ನಾವು ಹಾಕುವ ಬಟ್ಟೆ ರೀತಿಯಿಂದ ಕೂಡ ಏನಾದರೂ cancer ಬರ್ಲಿಕ್ಕೆ ಸಾಧ್ಯನಾ?
ಅದು ಸುಮಾರು ಹೇಳ್ತಾ ಇರ್ತಾರೆ ಇದರಲ್ಲೆಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಬಟ್ ಆ ಥರ ಸ್ಟಡೀಸ್ ಇನ್ನೂ ಏನೂ ಆಗಿಲ್ಲ.
ಆಗಿಲ್ಲ ಆ ರೀತಿ ಬರಲಿಕ್ಕೆ.
ಆ ಥರ ಡೆಫಿನೆಟ್ ಇದ್ದರೆ ಅದನ್ನು ಪಾಲಿಸಿಯಾಗಿ ಮಾಡಿಬಿಡ್ತಾರೆ.
ಸೊ ಓಕೆ
ಸೊ ಆ ಥರ ಇನ್ನೂ ಏನೂ ಆ ಥರ ಡೆಫಿನೆಟ್ ಆಗಿ ಅದು ಅಸಂಪ್ಷನ್ಸ್.
ಓಕೆ ಓಕೆ ಅಷ್ಟೇ. ಓಕೆ. ಇನ್ನು ಸ್ತನ cancer ಬಂದಿದೆ ನಮಗೆ ಅನ್ನುವಂಥದ್ದು ಯಾವ ರೀತಿಯಾಗಿ ಕಾಣಿಸುತ್ತೆ, ಅದರ ಲಕ್ಷಣಗಳೇನು, ಸ್ತನ ಕ್ಯಾನ್ಸರ್ನ ಲಕ್ಷಣಗಳು ಏನು?
ಓಕೆ, ಸೊ ಏನಾಗ್ಬೋದು, ಎರಡು ಬ್ರೆಸ್ಟಲ್ಲಿ ಒಂದು breast ಸೈಜ್ ಚೇಂಜ್ ಆಗ್ಬೋದು, ದೊಡ್ಡದು ಆಗ್ಬೋದು, ಅಥವಾ ಏನಾದರೂ ಒಳಗಡೆ ಅಲ್ಸರೇಟಿವ್ ಇತ್ತಂದರೆ ಚಿಕ್ಕದು ಆಗ್ಬೋದು, ಅಥವಾ ಮೇಲ್ಗಡೆ ಅಲ್ಸರ್ ಥರ ಏನಾದರೂ ಇರ್ಬೋದು. ಈಗ ಆರೆಂಜ್ ಸ್ಕಿನ್ ಇರುತ್ತಲ್ಲ, ಆ ಥರ ಪ್ಯೂಡಿ ಆರೆಂಜ್ ಅಂತೀವಿ, ಆ ಥರ ಒಂಥರ ತೆಗ್ಗ ತೆಗ್ಗ ಥರ ಆ ಥರನೂ ಆಗ್ಬೋದು, ಗಡ್ಡೆ ಸಿಗ್ಬೋದು, ಅಥವಾ ನಿಪ್ಪಲ್ಲಿಂದ ಡಿಸ್ಚಾರ್ಜ್ ಆಗ್ಬೋದು, ಬ್ಲಡ್ ಥರ ಹೋಗ್ಬೋದು, ಹಸಿರು ಬಣ್ಣದ್ದು ಹೋಗ್ಬೋದು.
ಆ ಥರ ಇರ್ಬೋದು. ಅಥವಾ ಆರ್ಮ್ ಪಿಟ್ಟಲ್ಲಿ ಏನಾದರೂ ಗಡ್ಡೆ ಥರ, ಅಂದರೆ ಅಲ್ಲಿ ಲಿಂಫ್ ನೋಡ್ ಎನ್ಲಾರ್ಜ್ ಆಗಿಬಿಟ್ರೆ ಇಲ್ಲೇನೂ ಗೊತ್ತಾಗ್ಲಿಕ್ಕಿಲ್ಲ, ಬಟ್ ಅಲ್ಲಿ ಹೋಗಿ ಗಡ್ಡೆ ಥರ ಕಂಡ್ರೆ ಅದು ಗಡ್ಡೆ ಥರ ಕಾಣ್ಬೋದು. ಅಥವಾ ನಿಪ್ಪಲ್ ನಾರ್ಮಲ್ ಇರೋದು ಒಳಗಡೆ ಎಳ್ಕೊಂಡಿರ್ಬೋದು, ರಿಟ್ರಾಕ್ಷನ್ ಆಗಿರ್ಬೋದು, ಅಥವಾ ಅಲ್ಸರ್ ಆಗ್ಬೋದು, ಆ ಥರ.
ಸ್ತನ cancer ಬರದೇ ಇರುವ ರೀತಿಯಲ್ಲಿ ಯಾವ ರೀತಿಯಾಗಿ ಕ್ರಮವನ್ನು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬಹುದು?
So one is prevention. Obese ಇರೋರು lifestyle modification, weight reduction always better. Family history ಇರೋರೆಲ್ಲ ಅರ್ಲಿ ಅವ್ರಿಗೆ ಜೆನೆಟಿಕ್ಸ್ ಫ್ಯಾಮಿಲಿ ಟ್ರೀಯಲ್ಲೆಲ್ಲ ಗೊತ್ತಿರುತ್ತಲ್ಲ, ಅವ್ರು ಮುಂಚೆನೇ ಹೇಳಿರ್ತಾರೆ ಡಾಕ್ಟ್ರ್ ಕನ್ಸಲ್ಟ್ ಮಾಡಬೇಕು ನೀವು ಅಂತ. ಸೊ ಆ ಥರ ಇರೋರು ಅದ್ರದ್ದಾದ್ರೆ ಪ್ರಿಕಾಷನ್ಸ್ ತೊಗೊತಾರೆ, ಸ್ಕ್ರೀನಿಂಗ್ ಮಾಡ್ಕೊತ ಆ ಥರ ಏನಾದರೂ early treatment plus weight reduction ಅಂತ ಹೇಳೇ ಬಿಟ್ಟೆ ನಾನು, ಅದೊಂದು. ಆಮೇಲೆ ಸೇಮ್ ಲೈಫ್ ಸ್ಟೈಲ್ ಮಾಡಿಫಿಕೇಷನ್.
ಇನ್ನು ಸ್ತನ cancer ಬಂದಿರುವವರಿಗೆ ವೈದ್ಯಕೀಯ ಶಾಸ್ತ್ರದಲ್ಲಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ಗಳನ್ನು ನೀಡ್ತಾರೆ ಅಂತಂದರೆ, ಕೆಲವೊಬ್ಬರು ಸ್ತನನ ರಿಮೂವ್ ಮಾಡಿಸ್ತಾರೆ. ಈ ಥರ ರಿಮೂವ್ ಮಾಡಿಸೋದನ್ನು ಹೊರತುಪಡಿಸಿನೂ ಬೇರೆ ಏನಾದರೂ ಮೆಡಿಸಿನ್ಸ್ ಇದೆಯಾ ಅಥವಾ ಅದು ಒಂದೇನಾ ಉಪಾಯ ಹೇಗೆ?
ವೆರೈಟೀಸ್ ಆಫ್ ಟ್ರೀಟ್ಮೆಂಟ್ ಇದ್ದೇ ಇರುತ್ತೆ. ಸೊ ಡಿಪೆಂಡ್ಸ್, ಅದೇ ಅರ್ಲಿ ಸ್ಟೇಜ್ ಅಂತಂದರೆ ರಿಮೂವ್ ಮಾಡಿ ಅಂದರೆ ಸರ್ವೈವಲ್ ರೇಟ್ ಸ್ವಲ್ಪ ಬೆಟರ್ ಇರುತ್ತೆ. ಲೇಟರ್ ಸ್ಟೇಜಲ್ಲೆಲ್ಲ ಆಪ್ರೇಷನೇ ಮಾಡೋಕ್ಕಾಗಲ್ಲ ಅಂತಂದರೆ ಮತ್ತು ಆಮೇಲೆ ರೇಡಿಯೋಥೆರಪಿ ಆ ಥರ ಎಲ್ಲ ಬೇರೆ ಬೇರೆ ಇರುತ್ತೆ.
ಇನ್ನು ಸ್ತನ cancer ಬಂದಿರುವವರು ಅಥವಾ ಬರದೇ ಇರುವ ರೀತಿಯಲ್ಲಿ ಯಾವುದಾದ್ರೂ ಲಸಿಕೆ ತಗೊಳ್ಳುವಂಥದ್ದು ಇದೆಯಾ? ಯಾಕಂದರೆ ಗರ್ಭಕೋಶದ ಕ್ಯಾನ್ಸರ್ಗೆ ಒಂದು ಲಸಿಕೆಯನ್ನು ಕಂಡುಕೊಂಡಿದ್ದಾರೆ, ಸ್ತನ ಕ್ಯಾನ್ಸರ್ಗೆ ಏನಾದರೂ ಆ ಥರ ಇದೆಯಾ ಹೇಗೆ?
ಅದು ರಿಸ್ಕ್ ಫ್ಯಾಕ್ಟರ್ಸ್ ಇದ್ದವ್ರಿಗೆ ಸ್ಕ್ರೀನ್ ಮಾಡೋದಷ್ಟೇ, ವ್ಯಾಕ್ಸಿನ್ ಆ ಥರ ಏನಿಲ್ಲ.
ಅಷ್ಟೇ, ಅದನ್ನು ಬಿಟ್ಟು ಯಾವುದೇ ಲಸಿಕೆ ಓಕೆ. ಇನ್ನು ಸ್ತನ cancer ಹೆಚ್ಚಾಗಿ ನೀವು ಹೇಳಿದ್ರೆ ಇವಾಗ ಗರ್ಭಕೋಶದ ಕ್ಯಾನ್ಸರ್ಗೆ ಹೋಲಿಸ್ಕೊಂಡ್ರೆ ಸ್ತನ cancer ಹೆಚ್ಚಾಗಿ ಕಂಡು ಬರ್ತಾ ಇದೆ ಅಂತ. ಸ್ತನ cancer ಬಂದಿರುವವರು ಯಾವ ರೀತಿಯಾದ ಆಹಾರ ಕ್ರಮವನ್ನು ಅಥವಾ ಯಾವ ರೀತಿಯಾದ ಲೈಫ್ ಸ್ಟೈಲ್ನ ಅನುಸರಿಸಬೇಕು ಹೇಗೆ?
ಅವ್ರು ಅಕ್ಸೆಪ್ಟ್ ಮಾಡಬೇಕು ಬಂದಿರೋದು. ಬೇಜಾರಾಗಿ ಸ್ಟ್ರೆಸ್ ತೊಗೊಂಡ್ರೆ cancer ಇನ್ನೂ ಆಗುತ್ತೆ. ಆದಷ್ಟು ಅಂದರೆ ಅಕ್ಸೆಪ್ಟ್ ಮಾಡಿ. ಎಷ್ಟೊಂದು ಅಪಾರ್ಟ್ ಫ್ರಮ್ ಮೆಡಿಕಲ್ ಯೋಗ ಇದೆ, ಅವರಿಗೆ ಸೈಕಲಾಜಿಕಲ್ ಕೌನ್ಸಿಲ್ ಮಾಡ್ಬೋದು. ಆ ಥರ ಥೆರಪೀಸ್ ಕೊಟ್ಟರೆ ಅಕ್ಸೆಪ್ಟೆನ್ಸ್ ಇದ್ದರೆ ಸ್ವಲ್ಪ it's like always like ಇಮ್ಯುನಿಟಿನೂ ಸ್ವಲ್ಪ ಚೆನ್ನಾಗಿರುತ್ತೆ.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಡಾಕ್ಟರ್ ಹೇಳಿರುವ ಪ್ರಕಾರ ಗರ್ಭಕೋಶದ ಕ್ಯಾನ್ಸರ್ಗಿಂತನೂ ಹೆಚ್ಚಾಗಿ ಭಾರತದ ಮಹಿಳೆಯರಲ್ಲಿ ಸ್ತನ cancer ಕಂಡು ಬರ್ತಾ ಇದೆ ಅಂತಂದರೆ, ನಾವು ಏನು ದಿನನಿತ್ಯ ನಾವು ಬದುಕುವಂಥ ರೀತಿ ಇರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು, ನಾವು ತಗೊಳ್ಳುವಂಥ ಆಹಾರ ಕ್ರಮಗಳಿರ್ಬೋದು, ಅಥವಾ ಭಾರತದಲ್ಲಿ ಹೆಚ್ಚಾಗಿ ಮಹಿಳೆಯರಲ್ಲಿ ಒಬೆಸಿಟಿ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಅವುಗಳಿಂದನೂ ಕೂಡ ಸ್ತನ cancer ಬರಲಿಕ್ಕೆ ಕಾರಣ ಇರುತ್ತೆ. ಇನ್ನೂ ಏನಂತಂದರೆ ಸ್ತನ cancer ಬಂದಿರುವವರಿಗೆ ಗರ್ಭಕೋಶದ cancer ಬರುವ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಕೆಲವೊಮ್ಮೆ ಹೆರಿಡಿಟಿ ಅಂದರೆ ಫ್ಯಾಮಿಲಿಯಲ್ಲಿ ಯಾರಿಗಾದರೂ cancer ಸಮಸ್ಯೆ ಇದ್ದರೆ ಆಗ ಕೂಡ ಏನು cancer ಅಟ್ಯಾಕ್ ಆಗುವಂಥ ಮಹಿಳೆಯರಲ್ಲಿ cancer ಅಟ್ಯಾಕ್ ಆಗುವಂಥ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಲೈಫ್ ಸ್ಟೈಲನ್ನು ಬದಲಾಯಿಸ್ಕೊಳ್ಳೋದ್ರಿಂದ ಅಥವಾ ನಾವು ತಗೊಳ್ಳುವಂಥ ಆಹಾರ ಕ್ರಮವನ್ನು ಬದಲಾಯಿಸಿಕೊಳ್ಳೋದ್ರಿಂದ ಈ ರೀತಿಯಾದ ಕ್ಯಾನ್ಸರ್ಗಳು ನಮ್ಗೆ ಅಟ್ಯಾಕ್ ಆಗದೇ ಇರುವ ರೀತಿಯಲ್ಲಿ ನಾವು ನೋಡ್ಕೋಬೋದಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಕ್ಯಾಮ್ರಾಮನ್ ಪವನ್ ಕುಮಾರ್ ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.